ಇಲ್ಲಿ ಗಿರಿಗೆ ಬಕ್ರ ಮಾಡೋದಕ್ಕೆ ಹಾವು ಥರ ಒಂದು ಪ್ಲಾಸ್ಟಿಕ್ ಇದ್ರದ್ದು ರಬ್ಬರ್ದು ತೊಗೊಂಬಂದಿದ್ದಾನೆ ಇವನು ಆ ಆಕಾಶು. ಸೊ ಇದನ್ನ ಇಟ್ಟಿದ್ದೀವಿ.
ತೆಗೀರಿ, ಕುತ್ಕೊಳ್ಳಿ.
ನಮಸ್ಕಾರ ಕರ್ನಾಟಕ ಎಲ್ಲರಿಗೂ ಮತ್ತೊಂದು ವ್ಲಾಗ್ಗೆ ಸ್ವಾಗತ. ಇವತ್ತಿನ ನಮ್ಮ ರೈಡು ಎಲ್ಲಿಗೆ ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ತುಂಬ ತಿಂಗಳುಗಳ ನಂತರ ಒಂದು ಹೆಂಗೂ ನಮ್ಮದು ಕ್ಲಬ್ ರೈಡ್ ಇರಲಿಲ್ಲ ಈ ವಾರ. ಏನಕ್ಕೆ ಅಂತಂದರೆ ಆ್ಯಕ್ಚುಲಿ ಪ್ಲ್ಯಾನ್ ಮಾಡಿದ್ವಿ, ಬಟ್ ಎಲೆಕ್ಷನ್ಸ್ ಇದೆ, ಯಾಕೆ ಸುಮ್ಮನೆ ಎಲ್ಲರಿಗೂ ರೈಡ್ ಹಾಕಿ ಕರ್ಕೊಂಡು ಹೋಗೋದು ತಪ್ಪಾಗುತ್ತೆ ಅಂತ ಹೇಳ್ಬಿಟ್ಟು ವೋಟ್ ಮಾಡಲಿ ಎಲ್ಲರೂ ಅಂತ ಹೇಳ್ಬಿಟ್ಟು ಕ್ಯಾನ್ಸಲ್ ಮಾಡಿ ನಾವೇನು ಎಲ್ಲಾದರೂ ಕ್ಯಾಂಪಿಂಗ್ ಹೋಗೋಣ ಅಂತ ಹೇಳ್ಬಿಟ್ಟು ಇವಾಗ ಹೊರಟಿದ್ದೀವಿ. ಫುಲ್ ಟ್ಯಾಂಕ್ ಹಾಂ, ಔಟಿಂಗ್ ಅಲ್ಲ, ಕ್ಯಾಂಪಿಂಗು.
ಔಟಿಂಗಾ? ಹಂಗಂದ್ರೆ
ಕ್ಯಾಂಪ್ ಕ್ಯಾಂಪ್ ಮಾಡ್ತೀವಿ, ಟೆಂಟೆಲ್ಲ ಹಾಕ್ಬಿಟ್ಟು ಇಲ್ಲಿ ಇದೆಯಲ್ಲ.
ನಿಮ್ಮ ಫ್ರೆಂಡ್ಸ್ ಅಲ್ಲನಾ?
ಹಾಂ, ಫ್ರೆಂಡ್ಸ್ ಎಲ್ಲ.
ಇದು ಕ್ಯಾಮ್ರಾನಾ?
ಹಾಂ, ಕ್ಯಾಮ್ರಾ.
ಮುಂದೆ ಗುದ್ಯಕ್ಕೆ ಬಂದ್ರೆ
ಹಾಂ, ಗುದ್ದಿಯಕ್ಕೆ ಬಂದರೆ ಎಲ್ಲ ಜಾಗಗಳು ಎಲ್ಲ ಒಳ್ಳೊಳ್ಳೆ ಜಾಗಗಳು ಎಲ್ಲ ಯೂಟ್ಯೂಬಲ್ಲಿ ಹಾಕಿ ನಿಮ್ಗೆ ತೋರಿಸ್ತೀವಿ.
ನಿಮ್ದು ಯೂಟ್ಯೂಬ್ ಇದೆಯಾ?
ಹಾಂ, ನೀವು ಬರ್ತೀರಾ, ರೆಕಾರ್ಡ್ ಆಗ್ತಾದೆ. ಪರವಾಗಿಲ್ಲ, ಸ್ಮೈಲ್ ಮಾಡಿ ಬಂದ್ಬಿಟ್ಟಿದ್ದೀರ ಆಲ್ರೆಡಿ. ನೀವು ಬೇಡ ಅಂದರೂ ಹಾಕ್ತೀನಿ. Srihari C K ಅಂತ. ಚಿತ್ರದುರ್ಗ ಹತ್ರ ಒಂದು ಸ್ಮಾಲ್ ಕ್ಯಾಂಪಿಂಗ್ ಮಾಡೋಣ ಅಂತ ಹೋಗ್ತಾ ಇದೀವಿ. ಒಂದು ದಿವಸದ ಕ್ಯಾಂಪಿಂಗು, ರಾ ಕ್ಯಾಂಪಿಂಗು. ಸೊ ನಾವು ಒಂದು ಒಂಬತ್ತು ಜನ ಹೋಗ್ತಾ ಇದ್ದೀವಿ. ಯಾರು ಅಂತ ನಿಮಗೆ ಆಮೇಲೆ ತೋರಿಸ್ತೀನಿ. ಆಲ್ರೆಡಿ ಇಲ್ಲಿ ಕೃಷ್ಣ ಇದನ್ನು ನೋಡಿ, ನಾನು ಕೃಷ್ಣ ಇಲ್ಲಿದ್ದೀವಿ, ಮಿಗ್ದವರೆಲ್ಲ ಸಿಗ್ತಾರೆ. ಓಕೆ ಬನ್ನಿ, let's go. Jai Shriram. Heavy ಬಿಸಿಲಿದೆ, ಗೊತ್ತಾಗ್ತಾಯಿಲ್ಲ ಗಾಡಿ ಮೂವ್ ಆಗ್ತಾ ಇರೋದ್ರಿಂದ. ಎರಡು ಗಂಟೆ ಟೈಮಲ್ಲಿ ಬಿಟ್ಟರೆ ಹಿಂಗೇನೆ ಬಿಸಿಲು. ಹಲೋ ಹಲೋ ಗಂಧದ ಗುಡಿ, hello hello, hi hi hi, okay.
Tumakuru toll ಹತ್ರ ಬಾಯ್ಸ್ನೆಲ್ಲನೂ ಮೀಟ್ ಮಾಡಿ ಅಲ್ಲಿಂದ ಡೈರೆಕ್ಟಾಗಿ ನಾವು N H four Bengaluru Mumbai highway ತೊಗೊಂಡು ಟುವರ್ಡ್ಸ್ ಶಿರಾ ಕಡೆ ಹೊರಟೇ ಬಿಟ್ವಿ. ಏನು ಹೇಳಿ, ಮಠ ಮಠ ಮಧ್ಯಾಹ್ನ ಫುಲ್ಲು ಬಿಸಿಲು, ಟ್ರಾಫಿಕ್ಕು ಎಲ್ಲನೂ ಇತ್ತು. ಅದಕ್ಕೆ ಸರಿಯಾಗಿ ನನ್ನ ಮೈಕು ಈ ಬಿಸಿ ಬಿಸಿ ಬಿಸಿಲಿಗೆ ಕೈ ಕೊಟ್ಟಿದ್ದ ಕಾರಣದಿಂದ ಎಲ್ಲ ವಾಯ್ಸ್ ಓವರ್ ಕೊಡಬೇಕಾಗಿ ಬಂದಿದೆ. ಇರಲಿ, ತೊಂದರೆ ಇಲ್ಲ. ಹಾಗೆ ಹೈವೇಲಿ ಹೋಗ್ತಾ ಒಂದೆರಡು ರೀಲ್ಸ್ಗೆ ವೀಡಿಯೋಸ್ ಇರಲಿ ಅಂತ ಹೇಳ್ಬಿಟ್ಟು ಗಿರಿ ಕೈಲಿ ವೀಡಿಯೋಸ್ ಮಾಡಿಸ್ಕೊತಾ ಇದೀವಿ ನೋಡಿ ಎಲ್ಲರೂ ಹುಡುಗರು. <laughs> ಏನು ಹೇಳಿ, ಆದರೂ ನಾನೇನಷ್ಟು ಎಕ್ಸ್ಪರ್ಟ್ ಅಲ್ಲ, ಫಾರ್ the first time ಮಾಡ್ತಾಯಿದ್ದೀನಿ ವಾಯ್ಸ್ ಓವರು, ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ ಸ್ವಲ್ಪ. ಹೆವಿ ಬಿಸಿಲಿದ್ದಿದ್ದ ಕಾರಣದಿಂದ ಹಾಗೆ ಒಂದು ಪಿಟ್ ಸ್ಟಾಪ್ ಕೊಟ್ಟು ಪಿಟ್ ಸ್ಟಾಪಲ್ಲಿ ಸ್ವಲ್ಪ ತಂಪು ಪಾನೀಯಗಳನ್ನ ಕುಡ್ಕೊಂಡು ನಮ್ಮ ಜರ್ನಿನ ಕಂಟಿನ್ಯೂ ಮಾಡೋಣ ಅಂತ ನಿಲ್ಸಿದ್ವಿ. ಹಾಗೆ on the way Bhavitha madam ಅವ್ರನ್ನ ಶಿರಾದಲ್ಲಿ ಮೀಟ್ ಮಾಡಿ ನಮ್ಮ ಜರ್ನಿನ ಕಂಟಿನ್ಯೂ ಮಾಡಿದ್ವಿ. ಹೇಗೂ ಮಧ್ಯಾಹ್ನ ಆಗಿದ್ದರಿಂದ ಹೋಟೆಲಲ್ಲಿ ತಿನ್ಕೊಂಡೇ ಹೋಗೋಣ ಅಂತ ಹೇಳ್ಬಿಟ್ಟು ಹೋಟೆಲ್ ಹತ್ರ ನಿಲ್ಸಿದ್ವಿ. ನಮ್ಮ ಬಾಯ್ಸ್ ಅಂತೂ ಫುಲ್ಲು ಬ್ಯಾಟಿಂಗ್ ಆಡ್ಬಿಟ್ರು. ಏನು ಹೇಳಿ, ಚೆನ್ನಾಗಿ ನಾನ್ ವೆಜ್ ತಿನ್ಕೊಂಡ್ರು. ನಮ್ಮ ವೆಜ್ಜವ್ರ ಪಾಡು ಯಾರಿಗೆ ಹೇಳೋಣ ಹೇಳಿ, ಅದೇ ಮೊಸರನ್ನ ಮೊಸರನ್ನ ತಿನ್ಕೊಂಡು ಬಾಯ್ಸ್ ಎಲ್ಲ ಊಟ ಮಾಡಿಕೊಂಡು ಹಾಗೆ ನನ್ನ ಜರ್ನಿನ ಕಂಟಿನ್ಯೂ ಮಾಡ್ತಾ ನಾವು ಬೇಗ ಆದಷ್ಟು ಬೇಗ ಕ್ಯಾಂಪಿಂಗ್ ಸೈಟಿಗೆ ರೀಚ್ ಆಗೋಣ ಅಂತ ಹೊರಟ್ವಿ. ನೀವೇನು ಹೇಳಿ, ಈ ಹಳ್ಳಿ ರೋಡ್ಗಳಲ್ಲಿ ಓಡಿಸೋ ಮಜಾನೇ ಬೇರೆ ಕಣ್ರಿ. ಹಳ್ಳಿ ರೋಡಲ್ಲಿ ಓಡಿಸ್ಕೊಂಬಂದ್ಮೇಲೆ ನಮ್ಮ ಕ್ಯಾಂಪಿಂಗ್ ಸೈಟ್ ರೀಚ್ ಆಗೋದಕ್ಕೆ ಒಂದು ಆಫ್ ರೋಡ್ ಸಿಕ್ತು, ಅದಂತೂ ಸಖತ್ ಮಜಾ ಇತ್ತು. ಪಕ್ಕದಲ್ಲಿರೋ ಬ್ಯಾಕ್ ವಾಟರ್ಸ್ನ ನೋಡಿಕೊಂಡು ಆ ಆಫ್ ರೋಡ್ ಮಾಡ್ತಾ ಇದ್ದರೆ ಅದ್ರ ಮಜಾನೇ ಬೇರೆ ಕಣ್ರಿ. ನೋಡ್ರಿ, ಎಲ್ಲಿ ಸಿಗುತ್ತೆ ಈ ಥರ ಆಫ್ ರೋಡ್ ಮಾಡೋದಕ್ಕೆ ಭಾಗ್ಯ.
ಇದಕ್ಕೂ ಪುಣ್ಯ ಪಡೆದಿರಬೇಕು ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಇದೇನೇ ನೋಡ್ರಿ ನಮ್ಮ ಇವತ್ತಿನ ಅದ್ಭುತವಾದ ಕ್ಯಾಂಪಿಂಗ್ ಸೈಟ್. ಹಾ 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 ಹೇಗಿದೆ ನೋಡಿ, ವ್ಯೂ ತೋರಿಸ್ತೀನಿ ರೀ. ಮೇಲ್ಗಡೆ ವಿಂಡ್ ಮಿಲ್ಸು, ಒಂದು ಕಡೆ ಬ್ಯಾಕ್ ವಾಟರ್ಸು, ಆ ಇಲ್ಲಿ ಇದ್ರ ಮಧ್ಯದಲ್ಲಿ ಕ್ಯಾಂಪಿಂಗ್ ಮಾಡೋದಕ್ಕೆ ನಿಜವಾಗ್ಲೂ ಪುಣ್ಯ ಮಾಡಿರಬೇಕು. ಒಂದೊಂದ್ಸರಿ ನಾವು ಪುಣ್ಯ ಮಾಡಿದ್ದೀವಿ ಏನೋ ಅಂತ ನನಗೆ ಅನಿಸುತ್ತೆ.
ಬಂದಿದ ತಕ್ಷಣ ಇವಾಗ ಕ್ಯಾಂಪಿಂಗು ಸೆಟಪ್ ಇವಾಗಲೇ ಸ್ಟಾರ್ಟ್ ಮಾಡ್ಕೋತಿದ್ದೆ. ಏನಕ್ಕೆ ಅಂತಂದರೆ ನೀರಲ್ಲಿ ಆಟ ಆಡ್ಬಿಟ್ಟು ಆಮೇಲೆ ಬಂದು ಹಾಕೋದಕ್ಕೆ ಸ್ವಲ್ಪ ಅನ್ಕಂಫರ್ಟಬಲ್ ಆಗುತ್ತೆ, ಆಗೋದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಇವಾಗ ಇವಾಗಲೇ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ಹಾಕು ಎಲ್ಲ ಹಾಕ್ತಾಯಿದ್ದಾರೆ, ಇವನೊಬ್ಬ ಕೆಲಸ ಮಾಡಲ್ಲ ಅವನು. ನೋಡಿ ಅವನು ನೋಡಿ ಇದೆ ಬರೀ ಹಿಂಗೆ ಏನು ಮಾಡ್ತಾನೆ ನನಗೆ ಅರ್ಥನೇ ಆಗಲ್ಲಪ್ಪ. ಸೊ ನೋಡಿ ಎಲ್ಲ ಹಾಕ್ತಾರೆ ಟೆಂಟ್ಸ್. ಒಂದು ಎರಡು ಮೂರು ನಾಲ್ಕು ಟೆಂಟ್ ಇದೆ, ನಾಲ್ಕು ಟೆಂಟ್. ಇದು ದೊಡ್ಡದು ಹಾಲು, ಇದು ದೊಡ್ಡದಾ ತಂದಿಲ್ವ ಅದು?
ಏ, ಇಲ್ಲಿ ಬನ್ರಿ.
ಹಾಂ
ನೀವೇನ್ ಮಾಡ್ತಿದ್ದೀರಾ?
ನಾನಾ ನಾನು ಹಾಕಾಯ್ತು ನಂದು ಟೆಂಟು.
ಏನ್ ಹಾಕಿದ್ರಲ್ಲಿ? ಹಾಕಿ ಹಾಕಿದ್ರ.
ಹಾಂ ಅಷ್ಟೇ. ಹೊಯ್ ಕುಕ್ಕರ್ ಎಲ್ಲ ಇದೆ ನೋಡಿ, ಸೌಂಡ್ ಸ್ಪೀಕರ್ ಬಾರ್ ಇದೆ ನೋಡು ಗಿರಿ. ಹಾಂ ನಿನ್ನ ಅಲ್ಲಿ ನೋಡು ಅಲ್ಲಿ ಇಬ್ರು ಸೇರ್ಕೊಂಡೇನೋ ಮಾಡ್ತಾವ್ರೆ, ನಮಗೂ ಗೊತ್ತಾಗಿಲ್ಲ. ಆರು ಜನನಾ? ಓಕೆ ನೋಡಿ ಬಾಯ್ಸೆಲ್ಲ ಎತ್ಕೊಂಬರ್ತಾವ್ರೆ ಹಿಂದೆ. ಹೆಂಗೆ ಏನು ಹೇಳಿ ಜಾಲಿ ಹೆಂಗೆ ಎತ್ಕೊಂಬರ್ತಾವ್ರೆ ನೋಡಿ. ನೋಡಿ ನೀರು ನೋಡಿ ಹಿಡಿದಿದ್ದೀವಿ. ಜಾಲಿ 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 ಸಖತ್ತಾಗಿದೆ. ಈ ಕರ್ಕೊಂಡು ಹೋಗ್ತೀವಿ ಆ ಕಡೆಗೆ, ಭಯ ಆಗ್ತದೆ. ಸುತ್ತ ನೀರು ನೋಡಿ ಸ್ನೇಹಿತರೆ ಹೆಂಗಿದೆ ಅಂತ ಹೇಳ್ಬಿಟ್ಟು. ಓ ಒಳ್ಳೆ ಸನ್ಸೆಟ್ ಆಯ್ತು ಇಲ್ಲಿ, ಸಖತ್ತಾಗಿರ್ತಕ್ಕಂಥದ್ದು. ಮತ್ತು ಬೋಟಲ್ಲಿ ಅಲ್ಲಿವರೆಗೂ ಕಾಯಕ್ ಮಾಡ್ಕೊಂಡು ಹೋಗಿದ್ವಿ. ಅಂದರೆ ಇದರಲ್ಲಿ ನೋಡಿ ರ್ಯಾಫ್ಟ್ ಬೋಟಲ್ಲಿ ಸಖತ್ ಮಜಾ ಇತ್ತು. ಒಳ್ಳೆ ಅಂದರೆ ಬ್ಯೂಟಿಫುಲ್ ಆಗಿರೋ ಸನ್ಸೆಟ್ ಆಯಿತು. ಸಖತ್ತಾಗಿರೋ ಜಾಗದಲ್ಲಿ ಇದ್ದೀವಿ. ಒಳ್ಳೆ ಇದಕ್ಕೆ ಈ ಥರ ಎಲ್ಲ ಇರಬೇಕು ಅಂದರೆ ನಿಜವಾಗ್ಲೂ ಪುಣ್ಯ ಮಾಡಿರ್ಬೇಕು. ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಈ ಥರ ನೇಚರು ನಾವು ಮಾತ್ರ ಇರೋದಿಲ್ಲಿ, ಇನ್ಯಾರೂ ಇಲ್ಲ ನೋಡಿ. ಖಾಲಿ ಜಾಗ. ಮೇಲ್ಗಡೆ ನೋಡಿ ಎಲ್ಲ ವಿಂಡ್ ಮಿಲ್ಸು ನೋಡಿ, ಅಲ್ಲೂ ವಿಂಡ್ ಮಿಲ್ಸ್ ಇದೆ ಆ್ಯಕ್ಚುಲಿ, ತೋರಿಸ್ತೀನಿ ನೋಡಿ. ಅಲ್ಲೂ ಫುಲ್ ವಿಂಡ್ ಮಿಲ್ಸು. ಈ ಕಡೆ ಕಾಣಿಸ್ತೈತೆ ಆ್ಯಕ್ಚುಲಿ, ಇವಾಗ ಕಾಣಿಸ್ತಲ್ಲ ಇಲ್ಲಿ ಈ ಕಡೆಗೆ. ಸೊ ನೋಡಿ ಬ್ಯೂಟಿಫುಲ್ ಆಗಿದೆ ಗುರು. ಊನಿ ನಾನು ನಮ್ಮ ಸ್ನೇಹಿತರೆಲ್ಲ ನೀರಲ್ಲಿ ಆಟ ಆಡ್ತಾ ಇದ್ದಾರೆ ನೋಡಿ ಅಲ್ಲಿ ಜಾಲಿಯಾಗಿ ಅಲ್ಲಿ. ಏನು ಹೇಳಿ. ಸೊ ಟೆಂಟ್ ಎಲ್ಲ ಪಿಚ್ ಮಾಡಾಗಿದೆ. ನೆಕ್ಸ್ಟ್ ಪ್ಲ್ಯಾನ್ ಏನಂತ ಹೇಳಿದ್ರೆ ನೀರಲ್ಲಿ ಸ್ವಲ್ಪ ಹೊತ್ತು ಇನ್ನೊಂದು ಅರ್ಧ ಗಂಟೆ ಆಟ ಆಡ್ಬಿಟ್ಟು ಮತ್ತು ಕುಕ್ಕಿಂಗ್ ಸ್ಟಾರ್ಟ್ ಮಾಡೋದು. ಸೊ ಇವತ್ತಿನ ದಿನ ಮಾತ್ರ ಅದ್ಭುತವಾಗಿತ್ತು ಸ್ನೇಹಿತರೆ. ಈ ಲೊಕೇಶನ್ನು ಅದ್ಭುತ, ಎಲ್ಲನೂ ಅದ್ಭುತ. ಸೊ ನೆಕ್ಸ್ಟು ಬನ್ನಿ ಕುಕ್ ಮಾಡೋಣ. ಸೊ ಅದೇ ಕೆಲಸ. ನಮ್ಮ ಹುಡುಗರೆಲ್ಲ ನಾನ್ ವೆಜ್ಜು, ನಾನು ಕೃಷ್ಣ ಇಬ್ಬರೇ ವೆಜ್ಜು. ನೋಡಬೇಕು ಏನು ಮಾಡೋದು ಅಂತ ಹೇಳ್ಬಿಟ್ಟು. ಒಟ್ನಲ್ಲಿ ಬ್ಯೂಟಿಫುಲ್ ಲೊಕೇಶನ್ ನಿಜವಾಗ್ಲೂ ಕೂಡ.
All thanks to Pavita ಅವ್ರಿಗೆ. Thank you so much madam. Beauty beauty. ನಮ್ಮ ಕ್ಯಾಂಪಿಂಗ್ ಜಾಗ ಇದೆ. ಸೊ ಇದು ನನ್ನ ಟೆಂಟು, ಇದು ಭಾಸ್ಕರ್ ಅವ್ರದ್ದು, ಇದು ಕಲ್ಕಿದು, ಇದು ಗಿರಿದು. ಇದು ನಾವು ಫುಲ್ ಲಗೇಜ್ಗೆ ಅಂತ ಹೇಳಿ ಮಾಡಿರ್ತಕ್ಕಂಥದ್ದು. ಸೊ ಇದರಲ್ಲಿ ಮೂರು ಜನ, ಮೂರು ಟೆಂಟು, ಆರು ಜನ, ಆರು ಏಳು ಜನ ಇದ್ದೀವಿ. ಅಡ್ಜಸ್ಟ್ ಮಾಡ್ಕೊಂಡು ಮಲ್ಕೊತೀವಿ ಹಂಗೆ. ನೋಡಿ ನಮ್ಮ ಮುನಿನ ಇಲ್ಲೇ ನಿಲ್ಸಿದ್ದೀವಿ ಗುರು. ಬ್ಯೂಟಿ, ಅದ್ಭುತವಾದ ಲೊಕೇಶನ್. ಮೇಲ್ಗಡೆ ಎಲ್ಲ ನೋಡಿ ಹಿಂಗಿದೆ ಪ್ಲೇಸ್, ಸಾಕಾಗಿದೆ ಗುರು. ಬಾಯ್ಸ್ ಎಲ್ಲ ಫುಲ್ಲು ಜಾಲಿ ಮಾಡ್ತಾವ್ರೆ ನೀರಲ್ಲಿ, ಫುಲ್ ಜಾಲಿ <laughs> ಜಾಲಿ ಜಾಲಿ. <laughs> ಸ್ನೇಹಿತರೆ, So ನೀರಲ್ಲೆಲ್ಲ ಆಟ ಆಡಿ ಇವಾಗ ಬಂದು ಇವಾಗ ಅಡುಗೆ ಪ್ರೋಗ್ರಾಮ್ಗೆ ರೆಡಿ ಮಾಡ್ಕೊತಿದ್ದೀವಿ.
ಹಾ, ಅದಕ್ಕೆ ನೀರ್ ತುಂಬಿಸ್ಕೊಳ್ಳಿ ಅಲ್ಲಿ can. Bag ಕೊಡ್ಲಾ ಇದು?
ನೋಡಿ ನಾವು ತಂದಿರ್ತಕ್ಕಂಥ ದಿನಸಿ ಐಟಮ್ಸು ನೋಡಿ, ಚಪಾತಿ ತಂದಿದ್ದೀವಿ, ಪನ್ನೀರ್ ಇದೆ ನಂದಿನಿ ಅವ್ರದ್ದು. ಅದಾದಮೇಲೆ ಈ ಕಡೆಯಿಂದ ತೋರಿಸ್ತೀನಿ ರೀ, ಮೊಬೈಲ್ ತೊಗೊಳ್ಳೋ. ನೋಡಿ ನೋಡಿ ಇಲ್ಲಿ ನಂದಿನಿ ಇದು, ಇದು ಯಾವುದೋ ಇದು ಬಿಡ. ನೋಡಿ ಚಪಾತಿ, ಹಾಂ ಏನಿದು ಬೀಟು, ಓಕೆ.
ನಂಗೆ ಟೂ ಲೀಟರ್
ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ಗ್ಲಾಸ್ ಇದೆ, ಟೊಮೆಟೊ ಇದೆ.
ಅವೇ ಐದು ಲೀಟರ್ ಸಿಕ್ಕರೆ ತಗೊಂಡ.
ಇದಾಗಲ್ಲ ಇದು, ಇದು ಏನು ಹೇಳಿ ಇದು. ಏ ನೋಡಿ ಇಲ್ಲಿ ನೋಡಿ, ಇಲ್ಲಿ ಕಾಫಿ ಪುಡಿ, ಅದಾದಮೇಲೆ ಇಲ್ಲಿ ಉಪ್ಪಿನಕಾಯಿ.
ಮೇಲೆ ಆ ಪಕ್ಕದ ಬನ್ನಿ.
ಸೊ ಇಲ್ಲಿ ನೋಡಿ, ಇಲ್ಲಿ ಅಕ್ಕಿ, ಇದು ಸಕ್ಕರೆ, ಇದು ಬೆಳ್ಳುಳ್ಳಿ, ಇದು
ಆ ಇಲ್ಲಿ ಬೇಡ, ಕುಡಿಯಕ್ಕೂ ಅಡಿಗೆಗೂ ಬೇಡ, ತಂದ್ಬಿಡ್ಲಿ ಅದು.
ಅಲ್ಲ, ಅಡಿಗೆ ತತ್ತೀನಿ.
ಬಂದು ಇದು ಏನಂತಾರೆ ಇದು ನಿಂಬೆಹಣ್ಣು.
ಬಾಯ್ಲ್ ಆಗುತ್ತೆ, ಅಡಿಗೆಗೆಲ್ಲ ಏನಾಗಲ್ಲ, ಬಾಯ್ಲ್ ಆಗುತ್ತೆ.
ಅದಾದಮೇಲೆ ಇಲ್ಲಿ ನೋಡಿ, ಇಲ್ಲಿ ಇದು ಕಡಲೆಕಾಯಿ, ಇದು ಮೆಣಸಿನಕಾಯಿ, ಟೊಮೆಟೊ, ಚಿಲ್ಲಿ ಪೌಡ್ರು, ಬಜ್ಜಿ ಬೋಂಡ, ಪಕೋಡ,
ನೀರು ಕುಡಿಯಕ್ ಕಷ್ಟ ಅಷ್ಟೇ.
ಇದು ಪಾತ್ರೆ ಕೊಡಿ.
ಗರಂ ಮಸಾಲ, ಗುಡ್ ಲೈಫ್ ಹಾಲು. ಅದಾದಮೇಲೆ ನೋಡಿ ಎಲ್ಲ ಆದಮೇಲೆ ಇಲ್ಲಿ ಈರುಳ್ಳಿ ಇದೆ. ಸೊ ಇದು ನಮ್ಮ ಕ್ಯಾಂಪಿಂಗಿನ ಒಂದು ಊಟ ಜಿನ್ಸಿಯ ಒಂದು ಸೆಟಪ್ಪು ನೋಡಿ, ಸಖತ್ತಾಗಿ ತಂದಿದ್ದಾರೆ ಬಾಯ್ಸ್ ಎಲ್ಲ. Thank you so much. ಇಲ್ಲಿ ನೋಡಿ ನೀರಿಗೆ ಒಂದು ನೀರು ಬ್ಯಾಗ್ ಎಲ್ಲಿತ್ತಲ್ಲ, ಎಲ್ಲಿ ಬೈ ಇದು?
ಹಾ ಸಾಕು, ಅದೇ ಸಾಕು.
ನೀರು ಬ್ಯಾಗ್ ಎಲ್ಲಿ ಬೈ? ನೀರು ಬ್ಯಾಗ್ ಎಲ್ಲಿ ಅಭಿ ಬೈ? ನೀರ್ದು ಬ್ಯಾಗ್ ಎಲ್ಲಿ?
ಯಾರ ಎತ್ಕೊಂಡೋದ್ರಲ್ಲ ನೀರ್ ತರಕ್ಕೆ?
ನೀರು ತರಕ್ಕೆ ಹೋದ್ರೆ ಯಾರು ಹೋದ್ರು ಇಲ್ಲಿ?
ಇಲ್ಲ ಐತೆ, ನನ್ನ ಬ್ಯಾಗಲ್ಲಿ ಐತೆ ನೀರು ಬೇಕು. ನೋಡೈತೆ.
ಓ, ಇದ್ರೊಳಗಡೆ ನೀರಿನ ಬ್ಯಾಗ್ ಇದೆ, ಅದು ಸಖತ್ತಾಗಿದೆ, ಆಮೇಲೆ ತೋರಿಸ್ತೀನಿ. ನೋಡಿ ಇಲ್ಲಿ ಲೈಟು, ಲೈಟ್ ನೋಡಿ.
ಹತ್ತಿರ ಹತ್ತಿರ.
ಸೊ ಇಲ್ಲೊಂದು ಲೈಟು ನೋಡಿ, ಇದು ಅಭಿಲಾಷ್ ಅವ್ರದ್ದು ಲೈಟ್ ಸೆಟಪ್ಪು ಸಖತ್ತಾಗಿದೆ ನೋಡಿ. ಇಲ್ಲಿ ನೋಡಿ ಅವ್ರ ಗೋಪ್ರೋ, ಇಲ್ಲಿ ನೋಡಿ ಫೈರ್ ಕ್ಯಾಂಪು, ಇಲ್ಲಿ ನೋಡಿ ಇಲ್ಲೊಂದಿದೆ.
ಏ, ಅದು ಆಫ್ ಮಾಡ್ರಿ, ಸುಮ್ಮನೆ ಉರಿತಾ ಇದ್ದೀವಿ.
Sixty fifty thousand M H battery ಇದೆ, ಇದು ಇದಿದೆ ಪವರ್
ಇಲ್ಲ ಇಲ್ಲ, ಬಂದೆ ಬಂದೆ.
ಇದು ಸ್ಟ್ಯಾಂಡ್ ಓಪನ್ ಮಾಡಿಲ್ಲ, ಸ್ಟ್ಯಾಂಡ್ ಓಪನ್ ಮಾಡಿಲ್ಲ ಅಭಿ.
ಬ್ಯಾಂಕು ಹೆಂಗಿದೆ ನೋಡಿ. ಸೊ ಇದೆಲ್ಲ ರೆಡಿ ಆಗ್ತಾಯಿದೆ ಇವಾಗ ನೋಡಿ. ಗ್ಯಾಸು ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಸಿಗುತ್ತೆ, ಚೆನ್ನಾಗಿದೆ ಗ್ಯಾಸು. ಅದಾದಮೇಲೆ ಇದೆಲ್ಲ ನೋಡಿ, ಹಾಂ ಇದು ನೋಡಿ, ಇದು ಬಾರ್ಬಿಕ್ಯೂ ಮಾಡೋದಕ್ಕೆ. ಅದಾದಮೇಲೆ ಯುಟೆನ್ಸಿಲ್ಸು ಎಲ್ಲ ಇಲ್ಲಿದೆ, ಏನೇನೋ ಇದೆ. ಅಭಿಯವ್ರದ್ದೆಲ್ಲ ಇದು ಚಾಕು ಗೀಕು ಎಲ್ಲ.
ಇದೆಲ್ಲ ಕ್ಯಾಂಪಿಂಗ್ ಕನ್ನಡಿಗ ಸೆಟಪ್ ಇದೆಲ್ಲ.
ಹ್ಞೂ, ಕ್ಯಾಂಪಿಂಗ್ ಕನ್ನಡಿಗ ಅವರ ಒಂದು ಸೆಟಪ್ ಇದು.
ಹ್ಞೂ, ಅವರಿದ್ರೆ ನಮ್ಗೇನು ತೊಂದರೆ ಇಲ್ಲ, ಊಟಕ್ಕೆ ಎಲ್ಲ ಏನೂ ತೊಂದರೆ ಇಲ್ಲ.
ಅವರಿದ್ದರೆ ನಮಗೇನೋ ಊಟಕ್ಕೆ, ಅಡುಗೆಗೆ ಎಲ್ಲದಕ್ಕೂ ಇವರೇ ನೋಡಿ ಕ್ಯಾಂಪಿಂಗ್ ಕನ್ನಡಿಗ ಅವರು.
ಹ್ಞೂ,
ತುಂಬ ಬ್ಯುಸಿ ಅವ್ರು, ಸ್ಟ್ರಿಕ್ಟು.
ತುಂಬ ಒಳ್ಳೆ ಒಂದು ತುಂಬ ಶ್ರಮಪಟ್ಟು ಒಂದು ಒಳ್ಳೆ ಸೆಟಪ್ ಮಾಡಿದ್ದಾರೆ. ಒಂದು ಪ್ರಯತ್ನ, ಒಂದು ಒಳ್ಳೆ ರೀತಿಯಲ್ಲಿ ಪ್ರಯತ್ನ ಮಾಡ್ತಿದ್ದಾರೆ. ಸೊ ಅವ್ರ ಅವ್ರ ಚಾನಲ್ ಹೋಗಿ ಚೆಕ್ ಮಾಡಿ, ಕ್ಯಾಂಪಿಂಗ್ ಕನ್ನಡಿಗ ಅಂತ ಬರೀ ಕ್ಯಾಂಪಿಂಗೇ ಇರುತ್ತೆ.
ಅವರು ಜಾಗನೂ ಕೂಡ ಅದ್ಭುತವಾಗಿದೆ.
ಸಿಸರ್ ಇದು ಯಾರ ಹತ್ರ ಇದೆ?
ಸೊ ಏನಕ್ಕೆ ಅಂದರೆ ಯೂಸ್ ಏನಕ್ಕೆ ಏನಕ್ಕೆ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಸೊ ಎಷ್ಟೋ ಜನ ಕ್ಯಾಂಪಿಂಗ್ ಹೆಂಗೆ ಮಾಡಬೇಕು ಅನ್ನೋದೇ ಗೊತ್ತಿಲ್ಲ, ಏನು ಸೆಟಪ್ ಇರುತ್ತೆ ಮತ್ತು ಏನೇನು ಪ್ರಿಪೇರ್ ಮಾಡ್ಕೋಬೇಕು ಗೊತ್ತಿರಲ್ಲ.
ಫ್ಯಾಮಿಲಿ ಕ್ಯಾಂಪಿಂಗು ಇನ್ನೊಂದು.
ಅವರು ಅದರಲ್ಲಿ ಎಲ್ಲ ಡೀಟೇಲಾಗಿ ತೋರಿಸಿದ್ದಾರೆ.
ಸೂಪರ್.
ಅದಕ್ಕೆ ಸೊ ನಮ್ಮ ನಮ್ಮನ್ನೆಲ್ಲ ನೋಡಬೇಕು ಅಂದರೆ ನಾವೆಲ್ಲ ಸುಮ್ಮನೆ ಅಲೆಮಾರಿಗಳ ಥರ ತಿರುಗ್ತಾ ಇರ್ತೀವಿ, ಯಾವ್ದಾದ್ರು ಲೊಕೇಶನ್ಗೆ ಹೋಗ್ತೀವಿ, ಗಾಡಿ ಹೆಂಗೆ ಓಡಿಸೋದು, ಆಮೇಲೆ ಏನೇನು ತೊಗೋಬೇಕು, ರೈಡಿಂಗ್ ಗೇರ್ಸು, ರೈಡಿಂಗ್ ಏನೇನು ಟೈಮಲ್ಲಿ ವೆದರ್ಗೆ ಎಂಥ ಎಂಥ ಪ್ರಿಪೇರ್ ಮಾಡ್ಕೋಬೇಕು ಅನ್ನೋದೆಲ್ಲ ಹೇಳ್ತೀವಿ.
ಕ್ಯಾಂಪಿಂಗ್ ಕನ್ನಡಿಗ ಅವರು.
ಆಮೇಲೆ ಟೂರ್ ಎಕ್ಸ್ಪ್ಲೋರ್ಗಳು ತೋರಿಸ್ತೀವಿ, ಜಾಗಗಳು ಮಾಡ್ತೀರ ಈ ಥರ ಅನ್ಎಕ್ಸ್ಪ್ಲೋರ್ ಪ್ಲೇಸಸ್ಸು. ಮತ್ತು ನಮ್ಮ ಕ್ಲಬ್ಬಿಗೆ ಬಂದರೆ ನಿಮಗೆ ಅನ್ಎಕ್ಸ್ಪ್ಲೋರ್ ಪ್ಲೇಸಸ್ಸೇ ತೋರಿಸೋದು. ಸೊ ಇದು ಒಂಥರ ಕ್ಲಬ್ ರೈಡೇ, ಬಟ್ ಆದರೆ ಇದು ಇದೊಂಥರ ರೇಖಿ ಮಾಡೋಕ್ಕೆ, ಇದು ರೇಖಿಗೆ ಬಂದಿರೋದು ಈಗ, ಇದು ರೇಖಿ ಮಾಡೋಕ್ಕೆ.
ನಾವು ಅವಾಗವಾಗ ಮಾಡ್ತಾ ಇರ್ತೀವಿ. ಹೌದು,
ನೆಕ್ಸ್ಟ್ ಬೇರೆಯವ್ರಿಗೆ ಎಕ್ಸ್ಪೀರಿಯನ್ಸ್ ಮಾಡಿಸ್ತೀವಿ, ಅದು ಒಂದು ಒಳ್ಳೆ ರೀತಿಲಿ.
ಸೂಪರ್. ಸೊ ಎಲ್ಲರದ್ದು ಸಹಾಯ ಇರಬೇಕು. ಸೊ ಎಲ್ಲರದ್ದು ಸಹಾಯ ಇದ್ದರೆ ಆಗುತ್ತೆ, ಇಲ್ಲ ಅಂದರೆ ಆಗೋದಿಲ್ಲ.
ಬೆಂಕಿ ಒಂಚೂರು ಹಿಂದಕ್ಕೆ.
ಸೊ ಈಗ ಇವರು ಅರ್ಜುನನ್ನು ತಗೊಂಡು ಇದಕ್ಕೆ ಹೋಗ್ತಾ ಇದ್ದಾರೆ ಐಟಮ್ಸ್ ತರೋಕ್ಕೆ. ಸೊ ನೋಡಿ ಇಲ್ಲಿ ಗಿರಿಗೆ ಬಕ್ರ ಮಾಡೋದಕ್ಕೆ ಹಾವು ಥರ ಒಂದು ಪ್ಲಾಸ್ಟಿಕ್ ಇದ್ರದ್ದು ರಬ್ಬರ್ದು ತೊಗೊಂಬಂದಿದ್ದಾನೆ ಇವನು ಆ ಆಕಾಶು. ಸೊ ಇದನ್ನು ಇಟ್ಟಿದ್ದೀವಿ. ಹ್ಞೂ ಮಜಾ ಬರಲಿ, ಬರ್ತಾರೆ ಬರ್ತಾವ್ರಲ್ಲಿ ಬಂದರು ಬಂದರು.
ಯಾರು ಹಾಕ್ತಾರ ಗೊತ್ತಿಲ್ಲ, ಯಾರು ಹಾಕ್ತಾರ ಗೊತ್ತ ಏ ಯಾರು ಹಾಕ್ತಾರ ಗೊತ್ತಿಲ್ಲ, ಅದ್ ಯಾರು ಚೇರ್ ತಗೊಂಡ್ಬರ್ತಾರ ಆನೆ ಅಷ್ಟೇ.
ಹ್ಞೂ ಒಟ್ಟಿನಲ್ಲಿ ಏನೋ ಮಾಡೋಣ. ಹ್ಞೂ ಏ ಹೆಡ್ಲೈಟ್ ಕೊಡು, ಹೆಡ್ಲೈಟ್ ಕೊಡು.
ಭಯ ಬೀಳ್ಬೇಕು, ಹೆಂಗ್ ಬೀಳ್ಬೇಕು ಗೊತ್ತಾ?
ಬರ್ತಾವ್ರು ಬರ್ತಾವ್ರಲ್ಲಿ.
ಬರ್ಬೇಕು ಬರ್ಬೇಕು ತರ್ಬೇಕು ತರ್ಬೇಕು.
ಸೊ ಅಡುಗೆಗೆ ಬೇಕಾಗಿರ್ತಕ್ಕಂಥ ಎಲ್ಲ ನಡೀತಾ ಇದೆ. ಕಟ್ಟಿಂಗ್ ಮಾಡ್ತಾ ಇದ್ದಾರೆ ಮೇಡಮು. ಇಲ್ಲಿಗೆ ಇವರೇನೋ ರೆಡಿ ಮಾಡ್ತಾ ಇದ್ದಾರೆ. ಬಂದರು ಇವ್ರು, ಇವ್ರು ಯಾರ್ಯಾರು? ಹಾಂ ಬಂದರು ಇವರು.
ಬರೀ ಇದೇ ಆಯಿತು, ಬಂದರು ಹೋದ್ರು ಇಕ್ಕಿದ್ರು ಅಂತ.
ಅಲ್ಲ ಹೇಳ್ಬೇಕು, ತೋರಿಸ್ಬೇಕಲ್ಲ, ಮಾಡ್ತಾ ಇದ್ದೀರ ಅಂತ ತೋರ್ಸೋದು, ಮಾಡ್ತಾ ಇದ್ದೀರ ಅಂತ ಯಾರು ತೋರ್ಸೋದು ಬೇಡವಾ?
ಏನು ತೋರಿಸ್ಬೇಕು ನೋಡಲ್ಲಿ, ಎಷ್ಟು ವೇಟ್ ಐತೆ ಇದು ನೋಡಲ್ಲಿ, ಬ್ಯಾಗಲ್ಲಿ ನೋಡು ಎಷ್ಟು ಲಗೇಜ್ ಇದೆ.
ಅಯ್ಯೋ
ಅಲ್ಲಿ ನೋಡಲ್ಲಿ ನೀರು ಕ್ಯಾನು ಗಾಡೀಲಿ ಹಿಡ್ಕೊಂಬರ್ಬೇಕಾರೆ.
ಏಯ್ ಇವ್ನಿಗೆ ಎರಡು ಪೀಸ್ ಜಾಸ್ತಿ ಕೊಡ್ರು.
ಹ್ಞೂ
ಹಾ, ಎರಡು ಪೀಸ್ ಜಾಸ್ತಿ ಅಷ್ಟೇ.
ಹಾಂ ಹೇಳಿದ್ದೀನಿ ಬಿಡು, ಏನು ಬೇಜಾರು ಮಾಡ್ಕೋಬೇಡ.
ನೀರು ತಗೊಂಬಂದ್ರು.
ಹ್ಞೂ ಏಯ್ ನೀನು ಆರಾಮಾಗಿ ಕುತ್ಕೋ ಗುರು, ಇನ್ನ ನೀನೇನು ಕೆಲಸ ಮಾಡಿ ಇವಾಗಲೇ ಹೇಳ್ಬಿಟ್ಟಿದ್ದೀನಿ ನಾನು.
ಚೇರ್
ನನಗೆ ನೀನು ಕೆಲಸ ಮಾಡಿದ್ರೆ ನನ್ನ ಕೋಪ ಬರುತ್ತೆ ಆಮೇಲೆ.
ಚೇರ್
ಹಾಂ ಯಾಕೆ ಬೇಕು ಸುಮ್ಮನೆ ನೀವು ಹಂಗೆಲ್ಲ ಇದು ಮಾಡೋಕ್ಕೆ ಹೋಗ್ಬೇಡ, ಆರಾಮಾಗಿ ರೆಸ್ಟ್ ತಗೋ.
ಮೇಡಮ್ ನೋಡಿ ಎಷ್ಟು ಪಾಪ ಚೆನ್ನಾಗಿ ಇವರೆಲ್ಲ ಸರಿ.
ಕೊಡಿ, ಬ್ಯಾಗ್ ಇಸ್ಕೊಳ್ಳಿ, ಬೇಗ ಬ್ಯಾಗ್ ಕೊಡಿ, ಬ್ಯಾಗ್ ಕೊಡಿ.
ಈ ಬರೀ ತೊಗೊಳ, ಇದು ಇಟ್ಕೋ,
ಫುಲ್ ಏನೋ ವೆಯ್ಟ್ ಇದೆಯಾ?
ಸಖತ್ ಸಖತ್ ವೇಟ್ ಇದೆ, ಸಖತ್ ವೇಟ್ ಇದೆ,
ವೇಟ್ ಇಲ್ವಾ, ಇಟ್ಕೋ ಇಲ್ಲ.
ಲೈಟ್ ಕೊಡೋ,
ಸಖತ್.
ಏನಕ್ಕೆ
ಇದು ವೀಡಿಯೋನೇ ಮಾಡೋಕ್ಕಾಯ್ತಾ ಇಲ್ಲ, ಇಲ್ಲಿ ಕಾಣಿಸ್ತಾ ಇಲ್ಲ. ಇದ್ರಲ್ಲಿ ಫೋಕಸ್ ನೋಡಿ, ಇದ್ರಲ್ಲಿ ಫೋಕಸ್ಸು ಫುಲ್ಲು. ಇಬ್ಬರು ಹೋಗಿ ತೊಗೊಂಬಂದರು ಐಟಮ್ಸ್ಗಳನ್ನ.
ಇಲ್ಲಿಂದ ಎಂಟು ಕಿಲೋಮೀಟ್ರು
ಕುತ್ಕೊಳ್ಳಿ ಕುತ್ಕೊಳ್ಳಿ ಗಿರಿ, ಕುತ್ಕೊಳ್ಳಿ.
ಹ್ಞೂ ಅಯ್ಯೋ ಎಂಟು ಕಿಲೋಮೀಟ್ರ್ ಓಡ್ ಬಂದವರು, ಏನು ಹೇಳಿ. ಫುಲ್ಲು ಐಟಮ್ಸ್ ಎಲ್ಲ ಎಲ್ಲ ಸಿಕ್ಕಿದೆ ತಾನೆ?
ಎಲ್ಲ ಇದೆ,
Super super. Okay, ಯಾವುದು
ಅದೊಂದು ಸಿಕ್ಕಿಲ್ಲ. ಅದು
ಅದು ಅದಿಲ್ಲ
ಯಾವುದು? ಅದಿಲ್ಲ ಅದಿಲ್ಲ ಅಂತವನೆ,
ಇಲ್ಲ. ಓಕೆ, ಆಗ್ಲಿ, ಅಡುಗೆ ನಡೀತಾ ಇದೆ.
ಅದಿಲ್ಲ ಅದಿಲ್ಲ ಇದಿಲ್ಲ ಅಂತ ಹೇಳ್ತವನೆ, ಏನು ಅಂತ ಗೊತ್ತಿಲ್ಲ.
ಐಟ್ ಐಟಮ್ ಕೊಡು ಇಲ್ಲಿ, ಟಾರ್ಚ್ ಕೊಡು,
ಏನು ತಗೊಳ್ಳೋ, ಏನು ಬೇಕು?
ಹಾ, ಇವ್ರಿಗೆ ಟಾರ್ಚ್ ಯಾಕೆ ಅಷ್ಟೊಂದು ಪ್ರಿಯ? ತೋಳಿ ತೋಳಿ ತೋಳಿ.
ಏನು ಬೇಡ.
ಟಾರ್ಚ್ ಬೇಕು ಟಾರ್ಚ್ ಬೇಕು ಅಂತ ಇದೆ ಮತ್ತೆ.
ಬ್ಯಾಕಪ್ ಚಾರ್ಜಿಂಗ್ ಹಾಕಿದೆ, ಆಯ್ತು ಆಫ್ ಆಗುತ್ತೆ.
ಹಾಂ ಚಾರ್ಜಿಂಗ್ ಹಾಕಿದ್ಯಾ?
ಹ್ಞೂ
ಹಾ, ಚಾರ್ಜಿಂಗ್ ಹಾಕೋಗಿದ್ರಾ?
ಓಕೆ, ಸೊ ಎಲ್ಲ ನಡೀತಾ ಇದೆ, ಕಟ್ಟಿಂಗ್ಸು ಗಿಟ್ಟಿಂಗ್ಸು ಎಲ್ಲ. ಹಾಂ
ಎಣ್ಣೆ ಅಂಗಡಿ ಐತೆ ಬೇಕಂದ್ರಪ್ಪ, ಎಣ್ಣೆ ಅಂಗಡಿ ಇದೆ ಅಲ್ಲಿ.
ಏನು? ಓಕೆ, ಲೈಟ್ಸು ನೋಡಿ, ಫುಲ್ಲು ಲೈಟ್ಸ್ ತೊಗೊಂಡಿದ್ದಾನೆ ಇರಲಿ. ಓಕೆ,
ಎಷ್ಟು ಬೆಳ್ಳು ಕಾಣ್.
ಸಿಕ್ಕೆ ನಿಂಗೆ ಆ ಒಂದು ಫುಲ್ ಬಾಟ್ಲು ಸಾಕಲ್ವಾ?
ಅಲ್ಲ, ಎಣ್ಣೆ ಬೇಕಾದ್ರೆ ಹೇಳು.
ಲೋ ಏನೋ ಹಿಂಗೆ ಹೇಳ್ತಾ ಇದ್ಯಾ? ನಾನು ನೋಡಿದ್ರೆ ಕುಡಿ ಅಂತ ನಾನು ಕಾಣಿಸ್ತೀನಿ. ಹಾಂ
ಬೆಳ್ಳಗಿರೋದು ಹಾಲ ಹಾಲಲ್ಲ,
ಹಾಂ, ಕಪ್ಪಗಿರೋದೆಲ್ಲ
ಹಾಲಿಗಿರೋದಲ್ಲ ಬೆಳಗೆಲ್ಲ,
ಕಳ್ಳರಲ್ಲ.
ಕಪ್ಪಗಿರೋದೆಲ್ಲ ಏನು ಹೇಳ್ಬಿಟ್ರಪ್ಪ ಇವರು
ಗಿರಿಬೆ ಎಲ್ಲ
ಹ್ಞೂ ಅಷ್ಟೇ.
ಅಣ್ಣ.
ಅವು ಕಪ್ಪಗಿರೋರು ಯಾವತ್ತೂ ನೆಗೆಟಿವ್ ಆಗಿ ಹೇಳಿಲ್ಲ, ಕಪ್ಪಗಿರೋ ಅದು ಬೆಳ್ಳಗಿರೋದಕ್ಕೆ ಮಾಕಿರೋದು.
ಹಾಂ, ನೀನು ಕುತ್ಕೋಗುರು ಪಾಪ, ಸಚಿನ್ ಕುತ್ಕೋಬಿಟ್ರು. ಏ
ಏನೋ ತಿಂತಾ ಇದ್ದೀರಾ?
ಹ್ಞೂ, ಅಣ್ಣಗೆ ಏನೋ ಕೊಟ್ರು.
ಕಾಫಿ ಕಾಫಿ ಕೊಡಿ
ಕಾಫಿ ಕಾಫಿ ಕೊಡಿ ಅಣ್ಣಂಗೆ. ಇನ್ನೇನು ಇನ್ನೇನು ಬೇರೆ ಬೇಕಾದ್ರೆ ಸರ್ ಏನಾದ್ರು?
ತಿಗ ನೀನು ಕುತ್ಕೊಂಡ್ಬಿಡು.
ಏನ್ ಬೇಕು? ಆ ಬ್ಯಾಗಲ್ಲಿ ಏನ್ ತಂದಿದ್ದೀರಾ ಗಿರಿಬೈ?
ನೀರ್ ಬಾಟ್ಲು ಹೆಂಗ ಮಾಡಿ.
ಆ ಬ್ಯಾಗಲ್ಲಿ ಏನ್ ತಂದಿರಾ? ತೆಗೀರಿ,
ಏಯ್ ಅಣ್ಣ, ನೀವು ಚೇರ್ ತಗೊಂಡು ಕುತ್ಕೊಳ್ಳಿ ಅಣ್ಣ ನೀವು.
ನೀರ್ ಬಾಟ್ಲು ಕುತ್ಕೊಳ್ಳಿ.
ಏಯ್ ನೀವು ಚೇರ್ ತಗೊಂಡು ಕುತ್ಕೊಳ್ರಲ್ಲ ಏಯ್ ಅಣ್ಣಂಗೆ. ಏಯ್ ಅಣ್ಣ, ನೀವು ಚೇರ್ ತಗೊಂಡು ಕುತ್ಕೊಳ್ಳಿ ಅಣ್ಣ ನೀವು.
ತೆಗೀರಿ,
ಏಯ್ ನೀವು ಚೇರ್ ತಗೊಂಡು ಕುತ್ಕೊಳ್ರಲ್ಲ ಏಯ್ ಅಣ್ಣಂಗೆ.
ಕುತ್ಕೊಳ್ಳಿ. ಅಲ್ಲ ಅಲ್ಲೈತೆ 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 ಹೋಗಿ. ಅಯ್ಯೋ ಅಯ್ಯೋ, ಏಯ್ ಬೈ
ಬಿಡು ಬಿಡು ಬಿಡ ಬೇಡ, ಅಲ್ಲಾಡ್ತೈತೆ.
ಗಿರಿ. ಏ ಅಲ್ಲ ಅಲ್ಲ ಅಲ್ಲೈತೆ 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 ಹೋಗಿ.
ಐತೆ ಐತೆ ಗುರು.
ಅಯ್ಯೋ ಅಯ್ಯೋ, ಏಯ್ ಬೈ.
ಬಿಡು ಬಿಡು ಬಿಡ ಬೇಡ, ಅಲ್ಲಾಡ್ತೈತೆ. ಅದು ಫಸ್ಟ್ ಬಾಲ್ದಲ್ಲಿ ಹಿಡಿತಾವನೆ.
ಗಿರಿ ಓಡ್ ಇಲ್ಲಿ ಬಂದು ಓಡು, ಅಲ್ಲಿ ಓಡು.
ನಾವೆಂತ ಹಾವುಗಳೆಲ್ಲ ಹಿಂಗೆ ಹೇಳ್ಕೊಂಡಿದ್ವಿ. ಲೋ ಎಲ್ಲಾರು ನಿಂಗೆ ಗೊತ್ತಾನೋ, ನಾನು ಎಲ್ಲಾರು ಬೆಲ್ಟ್ ಹಾಕೋಣ, ನಾವೇ ಬೆಲ್ಟ್ ಮಾಡ್ಕೊಂಡ್ಬಿಡ್ತೀವಿ.
ಇವಾಗ ಟರ್ನ್ ಮಾಡ್ತವನೆ,
ಅಲ್ಲಿ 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 ಅಯ್ಯೋ, ಅವನೇ ಬೆಲ್ಟ್ ಅಲ್ಲ.
ಎಲ್ಲ ತಿರ್ಗಿಸ್ತಾನೆ ಇವಾಗ.
ಏನ್ ಅಲ್ಲಿಂದ ಓಡು,
ಏನೋ ಈ ಉಸೇನ್ ಬೋಲ್ಟ್ ತರ ಓಡೋಗ್ಬಿಟ್ಟ. ಅಲ್ಲ,
ಅದಕ್ಕೆ ಗೊತ್ತಾಯ್ತು.
ಅಲ್ಲಿ ಗಂಟ ಓಡು, ಅಲ್ಲಿ ಓಡೋಗ್ಬಿಟ್ಟೈತೆ.
ಉಸೇನ್ ಬೋಲ್ಟ್ ತರ
ಎಲ್ಲಿ ಹಂಗೆ ಹಂಗೆ ಓಡೋಗ್ಬಿಡ್ಬೇಕು.
ರೆಕಾರ್ಡ್ ಆಗೈತೆ.
ಇನ್ನೇನು ಹೋಗಿರೋರು.
ಉಸೇನ್ ಬೋಲ್ಟ್ ತರ. ಅಯ್ಯೋ, ಕರೆಕ್ಟಾಗಿ ಸಿಗಾಕೊಂಡ. ಜಾಲಿ ಜಾಲಿ ಜಾಲಿ.
ಯಾರು ತಂದಿರೋದು ಅದು?
Mission successful,
ಆ ಆಕಾಶ ಆಕಾಶ
ಯಾರು ತಂದಿರೋದು?
mission successful,
ಮೊನ್ ಮೊನ್ನೆನೇ ಹೇಳಿದ್ದ ಕಣೋ, ತರ್ತೀನಿ ಈ ತರ ಮಾಡೋಣ ಅಂತ.
ನೀನಾ?
mission successful guys.
ಜಾಲಿ
Finally ಇದು ಮತ್ತೆ ಯಾವಾಗ ಯೂಸ್ ಆಯ್ತದ ಆಗ್ಲಿ, ಮತ್ತೆ ಯಾವ್ದಾದ್ರು ರೈಡಲ್ಲಿ ಹೋದಾಗ ಮತ್ತೆ ಪ್ಯಾಕಿಂಗ್ ಮಾಡೋಣ.
ಸೂಪರ್. ಓಕೆ, ಸೊ ಎಲ್ಲ ಕೂತಿದ್ದಾರೆ ಇಲ್ಲಿ, ಎಲ್ಲ ಅವ್ರವ್ರ ಕೆಲಸಗಳು ಮಾಡ್ತಾರೆ.
ಓಕೆ ಬಾಯ್.
ಸೊ ನಾವು ಹೆಲ್ಪ್ ಮಾಡೋಣ.
ನೀ ಕಾಫಿ ಕೊಡ್ರು.
ಮಾಡ್ತಾ ಇದ್ದಾರೆ.
ಹಾ ಕಾಫಿ ಖಾಲಿ ಅಲ್ಲಿ ಅಲ್ಲಿ
ಆಗ್ತಾ ಇದೆ.
ಬಾರ್ಬಿಕ್ಯೂ ಕಬಾಬು ಮತ್ತು ಪನ್ನೀರ್ ಬಾರ್ಬಿಕ್ಯೂಗೆ ಮಟನ್ ಮಾಡಿ.
ನನಗೇನಂದರೆ ಖುಷಿ ಆಗ್ತಿರೋದು, ನಾವೆಲ್ಲ ಇಷ್ಟೊಂದು ಕಾಮಿಡಿ ಮಾಡ್ಕೊಂಡು ಜಾಲಿಯಾಗಿದ್ರೆ ನಮ್ಮ ಅಡುಗೆ ಭಟ್ರು ಶಿಸ್ತಾಗಿ ಲೈಟೆಲ್ಲ ಹಾಕೊಂಡು, ಲೈಟ್ ಜೊತೆ ಕ್ಯಾಮ್ರಾ ಹಿಡ್ಕೊಂಡು, ಕ್ಯಾಮ್ರಾ ಜೊತೆ ಒಂದು ಮೈಕ್ ಹಾಕೊಂಡಲ್ಲಿ ಹೆಂಗ್ ಶಿಸ್ತಾಗಿ ಮ್ಯಾಗಿ ಮಾಡ್ತಾರೆ ಗುರು.
ಏ ವೆಜ್ ಅವ್ರಿಗೆ ಏನೋ ಮಾಡ್ತಾ ಇದ್ದೀರಾ ಏನು? ಡೆಡಿಕೇಶನ್ ನೋಡಿ ಹೆಂಗಿದೆ,
ಹಾಂ, ಹದಿನೆಂಟು ಸಾವಿರ ಅನ್ನೋದು.
ಹದಿನೆಂಟು ಸಾವಿರ ರೂಪಾಯಿ ಮೈಕು.
ಡೆಡಿಕೇಶನ್ ನೋಡು.
ಇಲ್ಲ, ಹದಿನಾಲ್ಕೇನ.
ಅದೇ ಕೈ ಚಳಕ ತೋರಿಸ್ತೀವಿ ಅಂದ್ರಪ್ಪ.
ಅಮ್ಮ ನೋಡಿ ಜಾಲಿಯಪ್ಪ ಇವರು.
ನಾವ್ ವೇಟ್ ಮಾಡ್ತಾ ಇದೀವಿ, ಮಧ್ಯಾಹ್ನದಿಂದ ಉಪವಾಸ ಇದೀವಿ.
ನಾನು ಪ್ರೂಫ್ ಎಲ್ಲ ತೋರ್ಸಕ್ಕೆ ಏ ಇಲ್ಲಿ ನಾನು ಕೇಳಿ ಅಲ್ಲಿ ನಾನು ಚಿಕ್ಕ ಚಿಕ್ಕ ನನ್ಗೆ ಗೊತ್ತಿಲ್ಲ, ಸ್ಪ್ರೇ ಮೆರಿಂಡ ಹಾಕೊಂಡು ನೀವು ಕುಡಿಯೋದು ಏನಂತ ಹೇಳಿದ್ ನೀವು?
ಸೊ ನೋಡಿ, ನಾವು ಇವತ್ತು ವೆಜ್ಜಿಯವರು ಇಬ್ಬರೇ ಇರೋದು, ನಾನು ನನ್ನ ಸ್ನೇಹಿತ ಕೃಷ್ಣ, ವೆಜ್ ಸ್ನೇಹಿತ. ಸೊ ನಮಗೆ ಪನ್ನೀರು ನೋಡಿ, ನಂದಿನಿಯವರ ಪನ್ನೀರು, ಫ್ರೆಶ್ ಪನ್ನೀರ್ ಅಂತ ಅಂದ್ಕೊಂಡು ತಿಂತಾಯಿದ್ದೀವಿ.
ಹೋಗೋವರೆಗೂ ಕಿಚ್ಚಿ ಹೇಳಿ ನೀವು ಸ್ಪ್ರೈಟ್ ತಂದಿಲ್ಲ ಅಂದ್ರೆ ಎಂಟ್ರಿ ಕೊಡ್ಸಲ್ಲ ಅಂತ.
ಪನ್ನೀರ್ದು ಮ್ಯಾರಿನೇಟ್ ಮಾಡಾಗಿದೆ.
ಅಂತ ಅನ್ಕೊಂಡು
ಒಂಬತ್ತು
ಮ್ಯಾರಿನೇಟ್ ಮಾಡಿಕೊಟ್ಟಿದ್ದು ಅಭಿ ಅವರು, ಅಭಿಲಾಷ್ ಅವರು, ಕ್ಯಾಂಪಿಂಗ್ ಕನ್ನಡಿಗವರು ಅಲ್ಲಿ ಕೂತಿದ್ದಾರಲ್ಲ ಅವರು.
ಇವರೇ ಅಭಿಲಾಷ್ ಅವರು, ಕ್ಯಾಂಪಿಂಗ್ ಕನ್ನಡಿಗ ಅವರು. ಯಾಕೆ ನಮ್ಮ ಟೀಮಲ್ಲಿ ವೆಜಿಟೇರಿಯನ್ ಇರೋದ್ರಿಂದ ಚಿಕನ್ ಮ್ಯಾರಿನೇಟ್ ಸ್ಟಾರ್ಟ್
ಅವ್ರು ಇವಾಗ ನಾನ್ ವೆಜ್ ಮಾಡ್ಕೋತಿದ್ದಾರೆ. ನಮ್ಮ ವೆಜ್ಜು ಎಲ್ಲ ಮ್ಯಾರಿನೇಟ್ ಮಾಡಾಗಿದೆ. ಇಲ್ಲಿ ತೋರಿಸೋ.
ದೇವಸ್ಥಾನ ಹತ್ರ ಒಂದು
ಮಾಡ್ತಾ ಇದೀವಿ.
ಹ್ಞೂ, ಲೈಟ್ ಬಿಡು ಅಲ್ಲಿ, ಲೈ ಕಾಣ್ ಕಾಣಿಸೋದು ಬಿಡು ಅವ್ರಿಗೆ. ಹ್ಞೂ ಬಿಡು, ಎತ್ತು.
ಎಷ್ಟು ನೀಟಾಗಿ ಮಾಡ್ತಾರಂತ ವೆಜಿಟೇರಿಯನ್
ಸೊ ಇವಾಗ ಅದನ್ನ ಬಾರ್ಬಿಕ್ಯೂ ಇದು ಕಡ್ಡಿ ಸ್ಟಿಕ್ಗಳು ಕೊಡ್ಲಿಲ್ಲ ಅವರು. ಸ್ಟಿಕ್ಗಳು ಬೈ ಬೈ ಸ್ಟಿಕ್ ಕೊಟ್ಬಿಡಿ.
ಕೊಡ್ತಾರೆ ಕೊಡ್ತಾರೆ ಅಂದ್ರೆ ಎರಡು ಕೊಡ್ತಾರೆ ಅಂದ್ರು ನಮಗೆ.
ಅಲ್ಲ ನಾಲ್ಕು ಗುಚ್ಚ ಅಲ್ಲ.
ತಿಂತಾ ಇರ್ತೀವಿ ತಿಂತಾ ಇರ್ತೀವಿ.
ಹಾಂ ಹೌದಾ, ಹಂಗ ಹಂಗೆ ಬೇರೆ
ಇರುತ್ತೆ, ಇದು ಆರೆಂಜ್ ಕಲರ್.
ಅದು ಗೊತ್ತಿರ್ಲಾರ್ದೇನೆ ಇವರು ಬಾರ್ಬೇಕ್ಯೂ ಮಾಡಕ್ ಕೂತವ್ರು ಇವರು.
ಇಂಥ ಕಡೆ ಬಂದಾಗ ಇಷ್ಟೇ.
ನೋ, ನಾನು ಮೈನ್ ಚೆಫ್ ಅವರು, ಅವ್ರು ಹೇಳ್ದಂಗೆ ಮಾಡ್ತೀವಿ
ಏನ್ ಹೇಳು,
ಅವ್ರು ಹೇಳ್ದಂಗೆ ನಾವು ಕೇಳ್ತೀವಿ, ಅದು ನಮ್ಮ ಕರ್ತವ್ಯ.
ಅಷ್ಟೇ, ನಮ್ದೇನಿಲ್ಲ. ಹ್ಞೂ,
ಇವರೇ ಮಾಡೋರಾಗ ಹೇಳಿದ್ರು
ತಲೆ
ಸೊ ಆ ಕಡೆ
ಇಷ್ಟೊತ್ತು.
ಎಲ್ಲ ಯೂಸ್ ಮಾಡಬಾರ್ದು.
ನೋಡ್ಬೋದು, ಇವತ್ತು ಗ್ಯಾಸ್ ಸ್ಟವ್ ಒಂದೇ ತಂದಿರೋದು ಎಂಟು ಜನಕ್ಕೆ, ಇಲ್ಲಿಲ್ಲ.
ಅದ್ ಯಾರಿಂದ?
ಅದು ಗಿರಿ ಒಂದು ಮಿಸ್ ಮಾಡಿ ಬಂದಿದ್ದಾರೆ. ಸೊ ಆದ್ರಿಂದ ಎರಡು ಒಂದೇ ಇರೋದು ಗ್ಯಾಸ್ ಸ್ಟವ್. ಇನ್ನೊಂದು ನಾವು ನ್ಯಾಚುರಲ್ ಗ್ಯಾಸ್ ಅಂತ ಹೇಳಿದ್ರೆ ಗ್ಯಾಸ್ ಅಲ್ಲ, ನ್ಯಾಚುರಲ್ ಬೆಂಕಿ ಫ್ಲೇಮ್ ಅಲ್ಲಿ ನೋಡಿ ಅಲ್ಲಿ ಹಾಕಿದ್ದೀವಿ.
ಫ್ಲೇಮ್
ಸೊ ಅದರಲ್ಲೇ ಬಾರ್ಬಿಕ್ಯೂ ಮಾಡೋದು. ಇಲ್ಲಿ ರೈಸು, ಅದಾದಮೇಲೆ ರೈಸ್ ಆದಮೇಲೆ ಇವರು ಚಿಕನು ಅದು ಇದೆಲ್ಲ.
ರೈಸು
ಹಾಂ ಕರೆಕ್ಟು.
ಸಾಂಬಾರು ಸಾಂಬಾರು ಮಾಡ್ಕೊ
ನಮಗೇನು ಇದು ಸಾಂಬಾರು
ಮಾಡ್ಬೇಕು ಸಾಂಬಾರು.
ವ್ಲಾಗ್ ವ್ಲಾಗ್
ಹೆಂಗೆ ಇವರು ಲೆಕ್ಕ ಕರೆಕ್ಟ್. ನಂಗೆ ಇವಾಗ ಜ್ಞಾಪಕ, ನೀವೆಲ್ಲ ಚಿಕನ್ ಸಾರು ಚಿಕನ್ ಇದು ಅರ್ಧ ಅದು ಅರ್ಧ ಇದು ಅನ್ಕೊಂಡ್ರು. ಕರೆಕ್ಟ್. ನಮ್ಗೆ ಏನ್ ಮಾಡ್ತೀರಾ, ಮೊಸರು ಹಾಕೊಂಡ್ಬಿಟ್ಟು ಏನ್ ಹೇಳಿ ಇವರು, ಏನೋ ಅದು ನನ್ಗೆ ಇವಾಗ ಜ್ಞಾಪಕ ಬಂತು ಹೇಳ್ದಾಗ
ಏನು ಮೊಸರು ಇಟ್ಟಿಲ್ವಾ ಅಲ್ಲಿ? ಹೇಳಿದ್ರಲ್ಲ ಮೊಸರನ್ನ, ಅಲ್ಲ ಮೊಸರನ್ನ
ಮೊಸರನ್ನ ತಿನ್ಬೇಕಷ್ಟೇ ಇವತ್ತು.
ಚಿಕನ್ ಸಾರ
ಅನ್ಲಿಲ್ವಾ?
ಇವತ್ತು ಮೊಸರನ್ನ ಒಂದೇ.
ಬೈ ಅಲ್ಲ, ರಸಂ ಪುಡಿನೂ ತಂದಿಲ್ವಾ?
ಏನ ಅಭಿ,
ಏನ್ ಹೇಳಿ,
ಎಸ್,
ಇವಾಗ ಬಾರ್ಬಿಕ್ಯೂ ತಾನೇ ನೆಕ್ಸ್ಟ್ ಇಟ್ಟು?
ವೆಜ್ಜವ್ರಿಗೆ ಎಲ್ಲೋದ್ರೂ ಇದೇ ಥರ ಆಗೋದು, ತುಂಬ ಬೇಜಾರಾಗುತ್ತೆ ನನಗೆ.
ಹ್ಞೂ, ಹಂಗಾರೆ ಆಯ್ತು ಮೇಡಮ್, ಒಂದು ಒಂಬತ್ತುವರೆ ಹತ್ತು ಗಂಟೆ ಹೋಗ್ಬಿಡ್ತಾರೆ.
ಹಾಂ, ಏನು ಹೇಳೋಕ್ಕೆ, ನನಗೆ ಏನು ಹೇಳೋಕ್ಕಾಗ್ತಾಯಿಲ್ಲ, ಬೇಜಾರಾಗ್ತಾಯಿದೆ ನನಗೆ.
ಎಷ್ಟೈತಿ ಈಗ ಟೈಮು?
ಇರಲಿ, ಏನು ಮಾಡೋಣ, ಅಡ್ಜಸ್ಟ್ ಮಾಡ್ಕೊಬೇಕು. ಈ ಒಂದು ಇನ್ ನಾನ್ ವೆಜ್ ಮಧ್ಯ ನಾವು ವೆಜ್ ಅಂದರೆ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ.
ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಷ್ಟೇ. ನಾನ್ ವೆಜ್ ಮೆಜಾರಿಟಿ ವಿನ್ಸ್ ಅಲ್ಲ.
ಸೊ ಇದು ಯಾವ ಥರ ಅಂದರೆ ಚಕ್ರವ್ಯೂಹದಲ್ಲಿ ಸಿಗಾಕೊಂಡ್ಬಿಟ್ಟಿದ್ದೀವಿ. ನಮಗೆ ವೆಜ್ ಫ್ರೆಂಡ್ಸ್ ಕಮ್ಮಿ, ಈ ಭೂಮಿ ಮೇಲೆ ವೆಜ್ ಫ್ರೆಂಡ್ ವೆಜ್ ಅವರು ತುಂಬ ಕಮ್ಮಿ ಇದ್ದಾರೆ. ಈ ಒಂದು
ಇದಕ್ಕೋಸ್ಕರ ನಾವು ಏನು
ತುಂಬಾ ಕಮ್ಮಿ ಅಲ್ಲ ಇರೋದೇ ಒಬ್ರು.
ಸಂದರ್ಭದಲ್ಲಿ
ಮಾತಾಡೋಕ್ಕಾಗಲ್ಲ.
ನಾವು ವೆಜ್ ತಿಂತೀವಿ, ನಾವು ವೆಜ್ ಫ್ರೆಂಡ್ಸೇ.
ನೀವು ತಿಂತೀರಾ? ಬರೀ ವೆಜ್ ತಿಂತೀಯಾ?
ಹಾಂ ಹ್ಞೂ, ಬರೀ ರೈಸ್ ತಿಂತೀನಿ ನಾನು.
ವೆಜ್ ತಿನ್ನಲ್ಲ, ಬರೀ ವೆಜ್ಜು. ಸೊ ಈ ಸಂದರ್ಭದಲ್ಲಿ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಮ್ಮ ವೆಜ್ ಸ್ನೇಹಿತರೆಲ್ಲ ನಮ್ಮ ಜೊತೆ ಸೇರಬೇಕು, ತುಂಬ ಜನ ಆಗಬೇಕು, ಕ್ವಾಂಟಿಟಿ ಜಾಸ್ತಿ ಆಗಬೇಕು ವೆಜ್ಜು.
ಬೇಡಪ್ಪ ಬೇಡ, ನೀವು ನಾನ್ ವೆಜ್ ತಿನ್ರಿ, ನಮ್ದು ಕಮ್ಮಿ ಇದೆ.
ಸಂಘ
ಆಗ
ನೋಡಿ, ಇಲ್ಲೆಲ್ಲ ಹೋದ್ರೂ ನಾನ್ ವೆಜ್ ಅವ್ರು ಒಬ್ಬರು ಇಬ್ಬರು ಅಷ್ಟೇ ಸಿಗೋದು ನಮಗೆ.
ಕಟ್ಟೋರಾ?
ನಾನ್ ವೆಜ್
ಈ ನಾನ್ ವೆಜ್ ಅವ್ರು ಹೆಂಗೆ ಅಂತಂದರೆ, ಯಾವ ಒಂದು ಚಿಕ್ಕ ಹೋಟ್ಲು ಸಿಕ್ಕಿದ್ರೂ ಅಲ್ಲೋಗಿ ಸೇರ್ಕೊಂಡ್ಬಿಡ್ತಾರೆ.
ವೆಜ್ ಅವರು ಒಬ್ಬರೇ ಇಬ್ಬರು ಸಿಗೋದು.
ನಮ್ಮ ವೆಜ್ ಅವ್ರಿಗೇನು ಸಿಗೋದೇ ಇಲ್ಲ ಅಲ್ಲಿ.
ಇರಿ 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 ಇರಿ, ನಾನು ಕುತ್ಕೊಂಡ್ಬಿಡ್ತೀನಿ ಫಸ್ಟ್. ಇವ್ರ ಕತೆ ಮುಗಿಯಲ್ಲ, ಇವ್ರ ಕತೆ ಮುಗಿಯಲ್ಲ. ಹಾ ಹೇಳಿ.
ಸೊ ಎಲ್ಲರೂ ಸೇರಬೇಕು ನಮ್ಮ ಸ್ನೇಹಿತರು, ನಮ್ಮ ನಾನ್ ವೆಜ್ ಸ್ನೇಹಿತರು.
ಪ್ರೋ ಮಾಡೇ ಬರಲ್ಲ, ಪ್ರೋ ಇಲ್ಲ.
ನಾನ್ ವೆಜ್ ಅವ್ರಿಗೆಲ್ಲ ಫೈಟ್ ಕೊಡ್ಬೇಕು ನಾವು. ಫೈಟ್ ಕೊಡೋಕ್ಕಾಗ್ತಾ ಇಲ್ಲ, ಬರಬೇಕು, ದಯವಿಟ್ಟು ಬನ್ನಿ. ತುಂಬ ಬೇಜಾರಾಗ್ತಾ ಇದೆ ನನಗೆ. ನಮ್ದೊಂದು ಏನಿದೆ, ಇಬ್ಬರೇ ಇರೋದು ನೋಡಿ, ಹೆಂಗಿದೀವಿ ಇಬ್ಬರು.
ಸಿ ಕೆ ಬೈ, ನಿಮ್ ಚಿಕನ್ ರೆಡಿ ಇದೆ.
ಕಳ್ರು ಕೊಂಡ್ರು
ನಾನೆಲ್ಲಪ್ಪ ಚಿಕನ್ ತಿಂತೀನಿ.
ಇಲ್ಲಿ ನೋಡಿ, ಮ್ಯಾರಿನೇಟ್
ಏಯ್ ಥೂ, ಇಲ್ಲಿ ತೋರ್ಸು, ಇಲ್ಲಿ ತೋರ್ಸು ಅಲ್ಲೇ.
ಇಲ್ಲಿ ಇದು ತೋರ್ಸ ಆಯ್ತು.
ನಮಗೆ ತುಂಬ ಬೇಜಾರಾಗ್ತಾಯಿದೆ.
ಬೈ ನೋಡಿ, ಟೇಸ್ಟ್ ನೋಡಿ, ನೆಕ್ಸ್ಟ್ ನೋಡಿ.
ಸೊ ಬರಬೇಕು, ನಮ್ಮ ವೆಸ್ಟ್ ಸ್ನೇಹಿತರೆಲ್ಲ ಬರಬೇಕು. ವೆಸ್ಟ್ ಸ್ನೇಹಿತರೆಲ್ಲ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಬೇಕು.
ಕರೆಕ್ಟ್ ಇದೆಯಾ?
ತುಂಬ ಬೇಜಾರಾಗ್ತಾಯಿದೆ,
ಕರೆಯೋದೇ ಇಲ್ಲ ಅಂತಾರ ಅವರು.
ಖಾರ ಜಾಸ್ತಿ ಆಗಿದೆಯಾ?
ಏನು ಮಾಡೋಕ್ಕಾಗಲ್ಲ. ನೋಡಿ, ಇದೇ ನಮಗೆ ಇವತ್ತಷ್ಟೇ ಊಟಕ್ಕೆ ಇಷ್ಟೇ.
ಇವತ್ತಿನ ನೈಟ್ ಊಟಕ್ಕೆ
ಇದ್ರ ಜೊತೆ ಇದು ಇದು ಸೈಡ್ಸು ಏನೂ ಇಲ್ಲ.
ಇದು ಇದೊಂದು ಸ್ವಲ್ಪ ಇದು ಭೂಮಿ ತಾಯಿಗೆ ಹಾಕಿದ್ವಿ.
ಹ್ಞೂ, ಭೂಮಿ ತಾಯಿಗೆ ಹೊಟ್ಟೆ ಅಲ್ಲ, ಈ ಹೊಟ್ಟೆ
ಭೂಮಿ ತಾಯಿಗೆ ಹೊಟ್ಟೆ ನೋವು ಆಗಬಾರ್ದು ಅಂತ ಭೂಮಿ ತಾಯಿಗೆ ಹಾಕಿದ್ವಿ ಎರಡು ಪೀಸು.
ಹಾ, ಯಾರಿಗೆ ಹೊಟ್ಟೆ ನೋವು ಆಗಬಾರ್ದು?
ನಿಮಗೆ
ನಮ್ಗ ಯಾಕೆ ಹೊಟ್ಟೆ ನೋವು?
ನೀವೆಲ್ಲ ಕಣ್ಣಾಕಿರ್ತಿರಲ್ಲ, ನೀವೆಲ್ಲ ಕಣ್ಣಾಕಿರ್ತಿರಲ್ಲ,
ನಮ್ಗಂತ ಅಷ್ಟು ಚೆನ್ನಾಗಿರೋದ್ ಬೇಕಾದ್ರೆ ಏಂತ ಹೊಟ್ಟೆ ನೋವು?
ಇವ್ರದ್ದು ಇದೇ ಪ್ರಾಬ್ಲಮ್. ಪ್ರಾಬ್ಲಮ್ ಏನಿಲ್ಲ ನಮಗೆ. ನಾನ್ ವೆಜ್ ಅವ್ರು ಬರೀ ನಾನ್ ವೆಜ್ ತಿನ್ನಿ ಅಂದ್ರೆ ತಿನ್ನಲ್ಲ, ವೆಜ್ಗೂ ಬಂದು ಕೈ ಹಾಕ್ತಾರೆ. ಅದೇ ಬೇಜಾರಾಗೋದು.
ಅದೇ ಪ್ರಾಬ್ಲಮ್, ಅದೇ ಮೇನ್ ಪ್ರಾಬ್ಲಮ್.
ಹ್ಞೂ, ಇಬ್ರು ಕೂತ್ಕೊಂಡು ಅಷ್ಟು ತಿಂತೀರಾ?
ತಿಂತೀವಿ ನಾವು.
ನಿಮಗೋಸ್ಕರ ಮಾಡಿರೋದು ಇದಿಷ್ಟು, ನಾವು ಇಷ್ಟು ಮಾಡ್ತಾ ಇರ್ಲಿಲ್ಲ.
ಹ್ಞೂ, ಮತ್ತೆ
ಏನು ಓಲಿ ಬಿಡಿ, ಏನೋ ಒಂದು ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ.
ನೀವು ತಿನ್ನಿ, ನೀವು ತಿನ್ನಿ.
ಅಡ್ಜಸ್ಟ್ ಆಗೋಣ ಬಿಡಿ, ಅಡ್ಜಸ್ಟ್ ಆಗೋಣ
ಇವಾಗ ಬಾರ್ಬಿಕ್ಯೂ ಮಾಡ್ತೀವಿ, ಅದಾದಮೇಲೆ ಊಟ ಮಾಡ್ತೀವಿ.
ಹ್ಞೂ, ಮಲ್ಕೊಂತೀವಿ.
ಕೆಲವ್ರು ಪಾರ್ಟಿ ಮಾಡೋರು ಮಾಡ್ತಾರೆ, ನಾನು ಮಲ್ಕೊತೀನಿ.
ಓಕೆ, ಸೊ ಫೈನಲ್ ಆಗಿ ನೋಡ್ಬೋದು,
ಅಷ್ಟೇ.
ಹಾ, ಏನಿಲ್ಲ.
ಆಫ್ ಮಾಡೋ, ಆಫ್ ಮಾಡೋ.
ಬಾರ್ಬಿಕ್ಯೂ ಚಿಕನ್ ರೆಡಿ ಆಗಿದೆ. ಇವಾಗ ಬನ್ನಿ.
ಸೊ ಎಲ್ಲ ಆಯಿತು. ಸೊ ಇವಾಗ ಪನ್ನೀರ್ ನೋಡಿ, ಇಲ್ಲಿ ಬಾರ್ಬಿಕ್ಯೂ ನಡೀತಾ ಇದೆ ಕೆಲಸ. ಇಲ್ಲಿ ಅವರು ಪನ್ನೀರ್ ಏನು ಮಾಡ್ತಾ ಇದ್ದೀರಾ ವೆಜ್ಜಲ್ಲಿ? ಪನ್ನೀರ್
ಗ್ರೀನ್ ಚಿಲ್ಲಿ ಇದೆಯಾ? ಕೊಡಿ. ಪನ್ನೀರ್ ಶಮ ಶಮ ಜಮ ಜಮ.
ಹಾಂ ಏನೋ ಮಾಡ್ತಾರೆ ಇಲ್ಲಿ ಇವರು. ಸ್ಟಾರ್ ಗೇಜಿಂಗ್ ಮಾಡ್ತಾ ಇದ್ದಾರೆ ಕೆಲವರು. ಎಲ್ಲರೂ ಇರ್ತಾರಲ್ಲ, ಯಾರು ಕಾಣಿಸ್ತಾನೆ ಇಲ್ವಲ್ಲ ಇಲ್ಲಿ.
ಈ ಕಡೆಯಿಂದ ಬನ್ನಿ ನೋಡಿ, ಫೋಟೋ ಹೆಂಗ್ ಬಂದಿದೆ.
ಬ್ಯೂಟಿಫುಲ್. ಸೊ ಬಾಯ್ಸು ಎಲ್ಲ ಊಟ ಮಾಡ್ತಾಯಿದ್ದಾರೆ. ಊಟ ಗೀಟ ಎಲ್ಲ ಒಳ್ಳೆ ಅಡುಗೆ ಮಾಡಿದರು. ಬಟ್ ವೆಜ್ಜವ್ರಿಗೆ ಏನೂ ಇರಲಿಲ್ಲ ಆ್ಯಕ್ಚುಲಿ. ನನ್ನ ಮುಖ ಕಾಣಿಸ್ತಾ ಇಲ್ಲ ಅನ್ಸುತ್ತೆ, ಸಾರಿ. ವೆಜ್ಜವ್ರಿಗೆ ಏನೂ ಇರಲಿಲ್ಲ ಆ್ಯಕ್ಚುಲಿ. ಸಖತ್ತು ಬೇಜಾರಾಗ್ತಾಯಿದೆ, ಏನು ಮಾಡೋಣ ಹೇಳಿ. ಆ ಪನ್ನೀರ್ ಇತ್ತು, ಬಟ್ ಪನ್ನೀರ್ ಏನೋ ಅಷ್ಟೇನು ಚೆನ್ನಾಗಾಗಿರಲಿಲ್ಲ. ಬಾಯ್ಸ್ ಎಲ್ಲ ಚೆನ್ನಾಗಿ ತಿಂತಾಯಿದ್ದಾರೆ ಇನ್ನೂ ನೋಡಿ. ಒನ್ ಮೋರ್ ಒನ್ ಮೋರ್ ಅಂದ್ಕೊಂಡು ತಿಂತವ್ರೆ. ಏನು ಹೇಳಿ ಇವರು ಜಾಲಿ.
ಇವ್ರು ವ್ಲಾಗ್ ಮಾಡ್ತಾರೆ.
ನಾನ್ ವೆಜ್ ಅವ್ರು ಜಾಲಿ.
ಏನು ತಿಂದ್ರಲ್ಲ ನೀವು ಚಿಕನ್ ಲೆಗ್ ಪೀಸು?
ಅಯ್ಯೋ ಕರ್ಮ ಕಾಂಡ ಅಷ್ಟೇ, ಇನ್ನೇನು ಹೇಳೋಣ. ಓಕೆ ಸ್ನೇಹಿತರೆ, ಸೊ ಇವತ್ತಿಂದು ಆಯಿತು, ಮುಗೀತು ದಿನ. ಸೊ ಒಂದು ಕ್ಯಾಂಪಿಂಗು, ಅದಾದಮೇಲೆ ಊಟ ಗೀಟ ಎಲ್ಲ ಮಾಡಿಕೊಂಡು ಇವಾಗ ಮಲ್ಗೋ ನೋಡಿ, ತಟ್ಟೆನೂ ತಂದಿದ್ದೆ ಮನೆಯಿಂದ. ಸೊ ಇವಾಗ ಮಲ್ಗೋ ಪ್ರೋಗ್ರಾಮು. ಸೊ ನಾಳೆ ನೆಕ್ಸ್ಟ್ ವ್ಲಾಗಲ್ಲಿ ಇಲ್ಲಿಂದ ಹೊರಟಿ ಟ್ರೈಲ್ಸ್ ಇದೆ. ಸೊ ಆ ಟ್ರೈಲ್ಸ್ನ ಮುಗಿಸ್ಕೊಂಡು ಮನೆಗೆ ಹೋಗೋ ಪ್ಲ್ಯಾನು. ಸೊ ಮತ್ತೊಂದು ವ್ಲಾಗಲ್ಲಿ ಸಿಗೋಣ, ನಾಳಿನ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಬೈ, ಟೇಕ್ ಕೇರ್, ಶುಭರಾತ್ರಿ, ಶುಭ ದಿನ.